Hi everyone, welcome back to Swathi channel. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಕೆಲವೊಂದು ಹೊಸ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಇನ್ನೂ ನನ್ನ ವೀಡಿಯೋಸು ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ ಹಾಗೂ ನಾನು ಮಾಡುವಂಥ ವೀಡಿಯೋಸು ನಿಮಗೆ ಬೇಗ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಫಸ್ಟ್ ಟಿಪ್ ಏನು ಅಂತ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಬ್ಲೌಸನ್ನು ಯೂಸ್ ಮಾಡ್ತಾ ಇರ್ತೀವಲ್ಲ, ಅದೊಂದೊಂದು ಟೈಮಲ್ಲಿ ನಮಗೆ ಸೊಂಟ ಏನಾದರೂ ಲೂಸ್ ಆದರೆ ಈ ರೀತಿ ಅವಾಗ ಅವಾಗವಾಗೆ ನಾವು ಸ್ಟಿಚಿಂಗ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ ಮತ್ತು ಟೈಮ್ ಕೂಡ ಇರೋದಿಲ್ಲ. ಆ ರೀತಿ ಇದ್ದಾಗ ನಾವು ಈ ರೀತಿ ಹಿಂದೆ ಹಿಂದೆ ನೆಕ್ಗೆ ಈ ರೀತಿ ಒಂದು ಬ್ಯಾಂಗಲನ್ನು ತಗೊಳ್ಳಿ. ಗಾಜಿಂದು ಗಾಜಿನ ಬ್ಯಾಂಗಲ್ ತಗೊಂಡು ಈ ರೀತಿ ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡ್ರೆ ನಮಗೆ ಸೊಂಟ ಅನ್ನೋದು ಸ್ವಲ್ಪ ಟೈಟ್ ಆಗುತ್ತೆ, ಫಿಟ್ಟಾಗಿರುತ್ತೆ ಮತ್ತು ನೋಡೋದಕ್ಕೂ ಕೂಡ ಒಂಥರ ಡಿಸೈನ್ ಥರ ಕಾಣಿಸುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ವಿಡಿಯೋಸ್ ಎಲ್ಲ ನೋಡಿ ನಿಮ್ಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿ ನಿಮ್ಗೆ ಹೆಲ್ಪ್ ಆಗಿದೆ ಅಂದಲ್ಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ನೆಕ್ಸ್ಟ್ ಟಿಪ್ ಏನಂತ ನೋಡೋಣ ಬನ್ನಿ. ನಾನಿಲ್ಲಿ ಪಾಂಡ್ಸ್ ಈ ರೀತಿ ಕ್ರೀಮ್ ಇರುತ್ತಲ್ಲ ಬಾಕ್ಸು, ಆ ಬಾಕ್ಸ್ ಖಾಲಿ ಆದಮೇಲೆ ನಾವು ಬಿಸಾಕ್ತೀವಿ. ಆ ರೀತಿ ಬಿಸಾಕ್ದಿರ ನಾನು ಆ ಬಾಕ್ಸನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಇದರಲ್ಲಿ ನಾನು ಕುಂಕುಮವನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಕುಂಕುಮ ಆಗಿರ್ಬೋದು, ಇಲ್ಲಾಂದರೆ ಸೇಫ್ಟಿ ಪಿನ್ಸ್ ಆಗಿರ್ಬೋದು, ಈ ರೀತಿ ಯಾವುದಾದ್ರೂ ನೀವು ಈ ಬಾಕ್ಸಲ್ಲಿ ಹಾಕ್ಕೊಂಡು ಸ್ಟೋರೇಜ್ ಮಾಡ್ಕೋಬೋದು. ಈ ರೀತಿ ಬಿಸಾಕೋ ಬದಲು ನಮ್ಗೆ ಈ ರೀತಿ ಯೂಸ್ ಆಗಿದ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತಲ್ಲ. ಈ ಕುಂಕುಮವನ್ನು ನಾನು ಎಲ್ಲಾದರೂ ತಗೊಂಡೋಗೋಕ್ಕೆ ಹ್ಯಾಂಡ್ ಬ್ಯಾಗಲ್ಲಾಗಿರ್ಬೋದು, ಎಲ್ಲಾದರೂ ನಾನು ತಗೊಳ್ಳೋಕ್ಕೆ ತುಂಬ ಹ್ಯಾಂಗಿಂಗ್ ಆಗಿ ತುಂಬ ಚೆನ್ನಾಗಿ ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೆ ಇರುತ್ತೆ. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ನಾವು ಯಾ ಯಾವುದಾದ್ರೂ ಫಂಕ್ಷನ್ಸ್ಗೆ ಈ ರೀತಿ ರೇಷ್ಮೆ ಸ್ಯಾರಿಯನ್ನು ಕಟ್ಕೊಂಡು ಹೋಗಿರ್ತೀವಿ ಮತ್ತು ಅದು ಫಂಕ್ಷನ್ ಮುಗ್ದ ನಂತರ ಈ ರೀತಿ ಫೋಲ್ಡ್ ಮಾಡಿ ಇಡ್ತೀವಿ. ಈ ರೀತಿ ಫೋಲ್ಡ್ ಮಾಡಿ ಇಡೋದ್ರಿಂದ ನಮಗೆ ಆ ಸ್ವೆಟ್ಟೆಲ್ಲ ಅದರಲ್ಲೇ ಇರುತ್ತೆ, ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ ಮತ್ತು ನಮ್ಮ ಸೀರೆಯ ಫೋಲ್ಡಿಂಗ್ ಎಲ್ಲ ಹೋಗಿಬಿಡುತ್ತೆ. ಆ ರೀತಿ ಹೋಗ್ದಿರ ನೀವು ಡೈರೆಕ್ಟಾಗಿ ಈ ರೀತಿ ಫಂಕ್ಷನ್ ಆದ ನಂತರ ಸ್ವಲ್ಪ ಬಿಸಿಲಲ್ಲಿ ಒಣಗಾಕಿ ಮತ್ತು ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ನ್ಯೂಸ್ ಪೇಪರಲ್ಲಿ ಈ ರೀತಿ ಫೋಲ್ಡ್ ಮಾಡಿಟ್ಟರೆ ಆ ಫೋಲ್ಡಿಂಗ್ ಅನ್ನೋದು ಹೋಗೋದಿಲ್ಲ ಮತ್ತು ರೇಷ್ಮೆ ಸೀರೆ ಕ್ಲೀನಾಗಿ ಕೂಡ ಇರುತ್ತೆ ಮತ್ತು ಜಿರಳೆ ಅದೆಲ್ಲ ಏನೂ ಹೋಗ್ದಿರ ಕ್ಲೀನಾಗಿ ಇರುತ್ತೆ, ಸ್ಮೆಲ್ ಕೂಡ ಬರೋದಿಲ್ಲ. ಮತ್ತು ಇದರಲ್ಲಿ ನ್ಯಾಪ್ಟೋಲ್ ಬಾಲ್ ಒಂದು ಹಾಕಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿ ಕ್ಲೀನಾಗಿ ಆ ಸೀರೆ ಅನ್ನೋದು ಇರುತ್ತೆ. ನಿಮಗೆ ಈ ಎಲ್ಲ ಟಿಪ್ಸ್ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ನಾವಿಲ್ಲಿ ಈ ರೀತಿ ಹೆಂಗಸರು ಕುಂಕುಮವನ್ನು ಇಟ್ಕೊತಾ ಇರ್ತೀವಲ್ಲ, ಒಬ್ಬೊಬ್ರಿಗೆ ಆ ಕುಂಕುಮ ಸರಿಯಾಗಿರುತ್ತೆ. ಮತ್ತು ಒಬ್ಬೊಬ್ರಿಗೆ ಇನ್ಫೆಕ್ಷನ್ಸ್ ಈ ರೀತಿ ಆಗೋದು, ಬ್ಲ್ಯಾಕ್ ಆಗೋದು, ಉರಿ ಆಗೋದು ಈ ರೀತಿ ಆಗ್ತಾ ಇರುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ನಾವು ಡೈರೆಕ್ಟಾಗಿ ಕುಂಕುಮವನ್ನು ಇಡೋ ಬದಲು ಸ್ವಲ್ಪ ವ್ಯಾಸ್ಲಿನನ್ನು ಹಣೆಗೆ ಹಾಕಿ ಇಟ್ಕೊಂಡು ಅದ್ರ ಮೇಲೆ ನಾವು ಕುಂಕುಮವನ್ನು ಇಟ್ಕೊಂಡ್ರೆ ನಮಗೆ ಆ ರ್ಯಾಷಸ್ಸು ಈ ರೀತಿ ಗಾಯ ಏನು ಆಗದಿರೇ ಇರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಮತ್ತು ಕುಂಕುಮ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಮತ್ತು ಉ ಕುಂಕುಮ ಅನ್ನೋದು ಹೋಗ್ದಿರ ಇರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ನಿಮ್ಗೆ ಈ ಎಲ್ಲ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಹ್ಯಾಂಡ್ ವಾಶನ್ನು ನಾವು ಬಳಸೋವಾಗ ನಾವಾದರೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಬಳಸ್ತೀವಿ. ಚಿಕ್ಕ ಮಕ್ಕಳಾದರೆ ಈ ರೀತಿ ಪ್ರೆಸ್ ಮಾಡ್ತಾ ಇರ್ತಾರೆ, ಜಾಸ್ತಿ ಜಾಸ್ತಿ ಯೂಸ್ ಮಾಡ್ತಾ ಇರ್ತಾರೆ. ಹ್ಯಾಂಡ್ ವಾಶ್ ಅನ್ನೋದು ಬೇಗ ಖಾಲಿ ಆಗೋಗುತ್ತೆ. ಈ ರೀತಿ ನನ್ನ ಮಗ ಹ್ಯಾಂಡ್ ವಾಶನ್ನು ತುಂಬಾ ಜಾಸ್ತಿ ಖಾಲಿ ಮಾಡಿದ್ದಾನೆ, ಜಾಸ್ತಿ ಜಾಸ್ತಿ ಪ್ರೆಸ್ ಮಾಡಿ. ಅದಕ್ಕೋಸ್ಕರ ನಾನು ಇಲ್ಲೊಂದು ಟಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಈ ಟಿಪ್ಪನ್ನು ಯೂಸ್ ಮಾಡೋದ್ರಿಂದ ಹ್ಯಾಂಡ್ ವಾಶು ಬೇಗ ಆಗೋಗೋದಿಲ್ಲ, ಮತ್ತು ಒಂದು ಡ್ರಾಪ್ ಅಷ್ಟು ಮಾತ್ರನೇ ಆಗುತ್ತೆ. ಅದು ಯಾವ ರೀತಿ ಅಂತ ನೋಡಿ. ನಾನಿಲ್ಲಿ ಹ್ಯಾಂಡ್ ವಾಶ್ಗೆ ಈ ರೀತಿ ರಬ್ಬರ್ ಬ್ಯಾಂಡನ್ನು ಹಾಕ್ತಿದ್ದೀನಿ. ಈ ರೀತಿ ಪ್ರೆಸ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಪ್ರೆಸ್ ಮಾಡಿದ್ರೆ ಒಂದು ಡ್ರಾಪ್ ಅಷ್ಟು ಮಾತ್ರನೇ ಈ ರೀತಿ ಬರುತ್ತೆ, ಜಾಸ್ತಿ ಏನು ಬರೋದಿಲ್ಲ. ಈ ರೀತಿ ಮಾಡಿಕೊಂಡ್ರೆ ನಮ್ಮ ಹ್ಯಾಂಡ್ ವಾಶು ಬೇಗ ಆಗೋಗ್ದಿರೇ ಇರುತ್ತೆ, ಇನ್ನೂ ಜಾಸ್ತಿ ದಿನ ಬರುತ್ತೆ.
ಈ ರೀತಿ ಹ್ಯಾಂಡ್ ವಾಶ್ಗೆ ರಬ್ಬರ್ ಬ್ಯಾಂಡನ್ನು ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದರ ರಿಸಲ್ಟ್ ಏನು ಅಂತ. ನೆಕ್ಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಕಾಫಿ ಆರ್ ಆಗಿರ್ಬೋದು, ಟೀ ಆಗಿರ್ಬೋದು, ಈ ರೀತಿ ಮಾಡ್ಕೊಳ್ಳೋವಾಗ ಈ ರೀತಿ ಫಿಲ್ಟರನ್ನು ಅದ್ರ ಮೇಲೆ ಇಡ್ತೀವಿ. ಚಿಕ್ಕ ಗ್ಲಾಸ್ ಆಗಿರೋದ್ರಿಂದ ಅದು ಬೇಗ ಫಿಲ್ಟರ್ ಬಿದ್ದೋಗ್ತಾ ಇರುತ್ತೆ. ನಾವು ಸಡನ್ನಾಗಿ ಕಾಫಿ ಟೀ ಏನಾದರೂ ಹಾಕುವಾಗ ಇದು ಫಿಲ್ಟರ್ ಬಿದ್ದೋಗಿ ಮತ್ತು ಎಲ್ಲ ಚೆಲ್ಲೋಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಆಗದಿರ ನಾನಿಲ್ಲಿ ಒಂದು ಸಿಂಪಲ್ ಟಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದೇನು ಅಂತ ನೋಡಿ. ನಾನಿಲ್ಲಿ ಒಂದು ಸ್ಪೂನನ್ನು ತಗೊಂಡು ಈ ರೀತಿ ಇಡ್ತಿದ್ದೀನಿ. ಈ ರೀತಿ ಇಡೋದ್ರಿಂದ ಅದೊಂದು ಸಪೋರ್ಟಾಗಿ ಇರುತ್ತೆ. ಮತ್ತು ನಾವು ಫಾಸ್ಟಾಗಿ ಕಾಫಿ ಟೀ ಏನಾದರೂ ಹಾಕಿದ್ರು ಕೂಡ ಆ ಫಿಲ್ಟರ್ ಅನ್ನೋದು ಸೈಡಿಗೆ ಹೋಗೋದಿಲ್ಲ, ಮತ್ತು ಕಾಫಿ ಕೂಡ ಚೆಲ್ಲೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ಫಿಲ್ಟರ್ ಮಾಡಿರೋಂಥ ಕಾಫಿನ ಒಂದು ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಅದೇ ರೀತಿ ನಾವು ಟೀ ಡಿಕಾಷನನ್ನು ಇರುತ್ತಲ್ಲ, ಅದು ಆಗಲೇ ನಾವು ಫಿಲ್ಟರಲ್ಲಿ ಹಿಡ್ದಿರ ನಾವು ಒಂದು ಡಸ್ಟ್ಬಿನ್ಗೋ ಇಲ್ಲಾಂದರೆ ಗಿಡ ಮರಗಳಿಗೋ ಹಾಕೋದ್ರಿಂದ ನಮ್ಮ ಸಿಂಕ್ ಅನ್ನೋದು ಬ್ಲ್ಯಾಕ್ ಆಗದಿರ ಇರುತ್ತೆ ಮತ್ತು ಕ್ಲೀನಾಗಿ ಕೂಡ ಇರುತ್ತೆ. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಒಳ್ಳೆ ಒಳ್ಳೆ ಟಿಪ್ಸ್ಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching and please support.